ಅಕ್ಷಯ ನ್ಯೂಸ್ಗೆ ಸ್ವಾಗತ. ವಿಶ್ವ ಏಡ್ಸ್ ದಿನ 2025 ಅಂಗವಾಗಿ ಲಿಂಗಸೂರು ಪಟ್ಟಣದಲ್ಲಿ ಜಾಗೃತಿ ಜಾಥಾ ಮೆರವಣಿಗೆ ನಡೆಸಲಾಯಿತು. ಜಿಲ್ಲಾ ಆರೋಗ್ಯ ಕುಟುಂಬ ಕಲ್ಯಾಣ ಇಲಾಖೆ ರಾಯಚೂರು, ಜಿಲ್ಲಾ ಏಡ್ಸ್ ತಡೆ ಮತ್ತು ನಿಯಂತ್ರಣ ಘಟಕ ರಾಯಚೂರು, ತಾಲೂಕು ಆರೋಗ್ಯ ಅಧಿಕಾರಿಗಳು ಲಿಂಗಸೂರು, ತಾಲೂಕು ಆಸ್ಪತ್ರೆ ಲಿಂಗಸೂರು, ಶ್ರೀ ಅಲ್ಲಮಪ್ರಭು ಪ್ಯಾರಾಮೆಡಿಕಲ್ ಕಾಲೇಜ್ ಲಿಂಗಸೂರು, ಭಾರತೀಯ ರೆಡ್ ಕ್ರಾಸ್ ಸಂಸ್ಥೆ ಲಿಂಗಸೂರು ಇವರ ಸಂಯುಕ್ತ ಆಶ್ರಯದಲ್ಲಿ ಲಿಂಗಸೂರು ಪಟ್ಟಣದಲ್ಲಿ ದಿನಾಂಕ 1-12-2025ರಂದು ವಿಶ್ವ ಏಡ್ಸ್ ದಿನಾಚರಣೆಯನ್ನು ಬೆಳಗ್ಗೆ 10 ಗಂಟೆಗೆ ತಾಲೂಕು ಸಾರ್ವಜನಿಕ ಆಸ್ಪತ್ರೆ ಲಿಂಗಸೂರಿನಲ್ಲಿ ಆರೋಗ್ಯ ಅಧಿಕಾರಿ ಆದಂಥ ಅಂಬರೀಶ್ ಪಾಟೀಲ್ ಇವರು ಮೆರವಣಿಗೆ ಚಾಲನೆ ನೀಡಿದರು. ಡಾಕ್ಟರ್ ಖಾಜಾ ಮೌನುದ್ದೀನ್ ಹಿರಿಯ ವೈದ್ಯಾಧಿಕಾರಿಗಳು ಮಾತನಾಡಿ, HIV ಯಿಂದ ದೂರ ಇರಲು ಸರಿಯಾಗಿ ಅರಿತುಕೊಳ್ಳಬೇಕು ಮತ್ತು ಏಡ್ಸ್ ಮುಟ್ಟುವುದು ಮತ್ತು ಅದರ ಜೊತೆಗೆ HIV ಹರಡುವುದಿಲ್ಲ, ಅದು ಲೈಂಗಿಕ ಕ್ರಿಯೆಯಿಂದ ಹರಡುತ್ತದೆ ಎಂದು ಮಾಹಿತಿ ನೀಡಿದರು. ತಾಲೂಕು ವೈದ್ಯಾಧಿಕಾರಿ ಅಂಬರೀಶ್ ಪಾಟೀಲ್ ಮಾತನಾಡಿ, ಆಪ್ತ ಸಮಾಲೋಚಕರೊಂದಿಗೆ ಆಸ್ಪತ್ರೆಯಲ್ಲಿ ಚಿಕಿತ್ಸೆ ಪಡೆದುಕೊಳ್ಳಲು ಮತ್ತು ಸಹಕರಿಸಿ ಸರ್ಕಾರದ HIV ಬಾಧಿತರ ಸೌಲಭ್ಯವನ್ನು ಸದುಪಯೋಗ ಪಡಿಸಿಕೊಳ್ಳಲು ಸಲಹೆ ನೀಡಿದರು. ಈ ವೇಳೆಯಲ್ಲಿ ಡಾಕ್ಟರ್ ಶ್ವೇತಾ ನಡುವಿನಮನಿ, ಡಾಕ್ಟರ್ ಆಯುಷ್ ವೈದ್ಯಾಧಿಕಾರಿ ಡಾಕ್ಟರ್ ರುದ್ರಮುನಿ, ಅಲ್ಲಮಪ್ರಭು ಪ್ಯಾರಾಮೆಡಿಕಲ್ ಕಾಲೇಜಿನ ವಿದ್ಯಾರ್ಥಿಗಳು ಏಡ್ಸ್ ಬಗ್ಗೆ ಜಾಗೃತಿ ಜಾಥಾ ಕಾರ್ಯಕ್ರಮದಲ್ಲಿ ಭಾಗವಹಿಸಿ ಘೋಷಣೆ ಕೂಗುವ ಮೂಲಕ ಏಡ್ಸ್ ಅನ್ನು ತೊಲಗಿಸಿ ಎಂದು ಹೇಳಿದರು. ನಂತರ ಲಿಂಗಸೂರು ಸಾರ್ವಜನಿಕ ಆಸ್ಪತ್ರೆಯಿಂದ ದೊಡ್ಡ ಹನುಮಾನ್ ದೇವಸ್ಥಾನ, ಗಡಿಯಾರ ಚೌಕ್ ಮೂಲಕ ಯಮನೂರು ದರ್ಗಾ ಮತ್ತು ಬಿಳಿಗಾರ್ ಓಣಿ ಸಾರ್ವಜನಿಕ ಆಸ್ಪತ್ರೆ ಮೆರವಣಿಗೆ ಮೂಲಕ ಬಸ್ ಸ್ಟ್ಯಾಂಡ್ ಸರ್ಕಲ್ ಮೂಲಕ ಮೆರವಣಿಗೆ ಜಾಥಾವನ್ನು ನಡೆಸಲಾಯಿತು. ಈ ವೇಳೆಯಲ್ಲಿ ಸೆಂಟ್ ಲೂಕ್ ಪ್ಯಾರಾಮೆಡಿಕಲ್ ಸೊಸೈಟಿ, ಹೊಸ ಬೆಳಕು ಸಂಸ್ಥೆ ಸಿಬ್ಬಂದಿಗಳು, ಪ್ರಾಣೇಶ್ ಆರೋಗ್ಯಾಧಿಕಾರಿ, ಸರ್ಕಾರಿ ಸಂಘದ ಅಧ್ಯಕ್ಷ ಹಾಜಿಬಾಬು ಸೇರಿದಂತೆ ಅನೇಕ ವ್ಯಕ್ತಿಗಳು ಮೆರವಣಿಗೆಯಲ್ಲಿ ಪಾಲ್ಗೊಂಡು ಏಡ್ಸ್ ಜಾಗೃತಿಯ ಬಗ್ಗೆ ಮಾಹಿತಿ ನೀಡಿದರು.
HIV ಇದೆ ಅನ್ನೋಂತ ಗೊತ್ತಾದರೆ ಜನ ಅವರಿಂದ ದೂರ ಹೋಗ್ತಾರೆ. ಅವರಿಂದ HIV ಯಾವ ಥರ ಬರ್ತದೆ ಅಂತ ಗೊತ್ತಿರಂಗಿಲ್ಲ ಏನಂತ. ಅವ್ರ ತಟ್ಟೆಯಲ್ಲಿ ಊಟ ಮಾಡಿದ್ರೆ ಬರ್ಬೋದು, ಈ ಥರ ಬಟ್ಟೆ ಹಾಕಿದ್ರೆ ಬರ್ಬೋದು, ಮುಟ್ಟಿದ್ರೆ ಬರ್ಬೋದು. ಈ ಥರ ಕೆಲವೊಂದು ಮೂಢನಂಬಿಕೆಗಳು ಇರ್ತಾವೆ. ಆ ಮೂಢನಂಬಿಕೆಗಳನ್ನು ಇದು ಮಾಡಬೇಕು, ದೂರ ಮಾಡಬೇಕು. ನಿಜವಾಗಿ HIV AIDS ಹೆಂಗೆ ಹರಡ್ತದ, ಯಾವ ಥರ ಇದು ನಮ್ಮ ಸಮಾಜದಲ್ಲಿ ನಾವು ಸಮಾನತೆ ಕೊಡಬೇಕು ಜನರಿಗೆ.
ಬಾಬಾ, ಇಲ್ಲೇ ನಿಂತೀನಿ ನಾನು. ನಾನು ವಿಡಿಯೋ ಮಾಡಕ್ಕೆ
ಅಂದರೆ ಅವರು ನಾವು HIV treatment ನಾವು ನೋಡ್ತಾ ಇರೋದು ಪೇಷಂಟು 20-25 ವರ್ಷದಿಂದ ನಮ್ಮ ರೋಗಿಗಳು ಇನ್ನೂ ಆರಾಮಿದ್ದಾರೆ. 25 ವರ್ಷದಿಂದ ನನ್ನ ರೋಗಿನೇ ಆರಾಮಿದ್ದಾರೆ. ಯಾಕಂದ್ರೆ ಅವ್ನಿಗೆ HIV ಅಂತ ಯಾರಿಗೂ ಇಲ್ಲ, ನಿಜ ಹೇಳ್ಬೇಕಂದ್ರೆ ಗೊತ್ತೇ ಇಲ್ಲ ಯಾರಿಗೂ.